ಕಾರಿನಲ್ಲಿ ಎಲ್ಲರೂ ರಾಜಾರಾಮ್ ಮನೆಗೆ ಹೋಗುತ್ತಿರುತ್ತಾರೆ. ಎಲ್ಲರ ಮನಸ್ಸು ಗೊಂದಲದ ಗೂಡಾಗಿತ್ತು. ಸಿದ್ದುಗೆ ಮಾತ್ರ ಒಂದೆಡೆ ಖುಷಿಯೋ ಖುಷಿ. ಸಿದ್ದು ಡ್ರೈವ್ ಮಾಡ್ತಾ ಸ್ವಾತಿಗೆ ಮೆಸೇಜ್ ಮಾಡ್ತಾನೆ. ಆಯಮ್ಮು, ಏನು ಮಾಡ್ತಿದೀಯಾ? ರೆಡಿಯಾಗಿದೆಯಾ? ಹ್ಞೂ ಕಣೋ, ರೆಡಿಯಾಗಿದ್ದೀನಿ, ಸುಮ್ಮನೆ ಕೂತಿದ್ದೀನಿ. ನೀನೇನು ಮಾಡ್ತಿದೀಯಾ? ನಾನು ಡ್ರೈವ್ ಮಾಡ್ತಿದ್ದೀನಿ ಕಣೆ, ಎಲ್ಲರೂ ನಿಮ್ಮ ಮನೆಗೆ ಬರ್ತಿದ್ದೀವಿ. ಇಲ್ಲಿಗೆ ಯಾಕೋ ಬರ್ತಿದ್ದೀರಾ? ಡೈರೆಕ್ಟ್ ಮಂಟಪಕ್ಕೆ ಬರ್ತೀವಿ ಅಂದಿದ್ರು ಗಣೇಶ್ ಅಂಕಲ್. ಹೌದು ಕಣೆ, ನೀನು ಮುತ್ತುನ ಲವ್ ಮಾಡ್ತಿರೋ ವಿಷಯ ಎಲ್ರಿಗೂ ಹೇಳ್ದೆ, ಎಲ್ಲರೂ ಒಪ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮ ಪಪ್ಪಾಗೆ ಎಲ್ಲ ವಿಷಯ ಹೇಳಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಬೇಕು ಅಂತ ಬರ್ತಿದೀವಿ ಕಣೆ. ಏ ಏನೋ ಹೇಳ್ತಿದೀಯಾ ನೀನು? ಅವರೆಲ್ಲ ಹೇಗೋ ಒಪ್ಕೊಂಡ್ರು? ಅವರೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಎಂದು ಗಾಬರಿಯಿಂದ ಕೇಳಿದಳು ಸ್ವಾತಿ. ಅವರಿಗೆಲ್ಲ ನಿನ್ನ ಮೇಲೆ ಕೋಪ ಏನೂ ಇಲ್ಲ ಕಣೆ. ಇವಾಗ ಏನಿದ್ರು ಅಂಕಲ್ನ ಒಪ್ಸಿ ನಿನ್ನ ಮುತ್ತು ಒಂದು ಮಾಡೋದು ಅಷ್ಟೇ ಕಣೆ. ಹೌದೇನೋ, ನಂಗೆ ನಂಬೋಕೆ ಆಗ್ತಿಲ್ಲ. ಅವರೆಲ್ಲ ಎಷ್ಟು ಒಳ್ಳೆಯವರು, ಆದರೆ ಪಪ್ಪ ಏನಂತಾರೋ ಅಂತ ಭಯ ಆಗ್ತಿದೆ ಕಣೋ. ಅಂಕಲ್ನ ನಾನು ಒಪ್ಪಿಸ್ತೀನಿ ಅಮ್ಮು, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಕಣೆ. ಮೆಸೇಜ್ ಮಾಡ್ತಾ ಡ್ರೈವ್ ಮಾಡುತ್ತಿದ್ದ ಕಾರಣ ಕಾರ್ ಆಗಾಗ ನಿಯಂತ್ರಣ ತಪ್ಪುತ್ತಿತ್ತು. ಆಯಿತು ಕಣೋ, ಲವ್ you ಗೂಬೆ, ನಂಗಂತೂ ತುಂಬ ಖುಷಿ ಆಗ್ತಿದೆ ಕಣೋ. ಲವ್ you two ಅಮ್ಮು, ನೀನು ಖುಷಿಯಾಗಿದ್ದರೆ ಅಷ್ಟೇ ಸಾಕು ಕಣೆ. ನೀನು ಹೀರೋ ಕನ್ಸು ಕಾಣ್ತಿರು, ಬೇಗ ಬಂದ್ಬಿಡ್ತೀವಿ. ಡ್ರೈವ್ ಮಾಡ್ತಿದ್ದೀನಿ, ಮೆಸೇಜ್ ಮಾಡೋಕ್ಕೆ ಆಗ್ತಿಲ್ಲ, ಬಾಯ್ ಕಣೆ. ಆಯಿತು ಕಣೋ, ಬೇಗ ಬಂದ್ಬಿಡು, ಹುಷಾರು, ಬಾಯ್. ಇತ್ತ ಸಿದ್ದು ಮಾಡಿದ ಕೆಲಸ ನೆನೆದು ಸಂತೋಷದಲ್ಲಿ ಕುಣಿದು ಕುಪ್ಪಳಿಸಿದಳು ಸ್ವಾತಿ. ದೇವ್ರೇ, ನನ್ನ ಪ್ರೀತಿನ ಮುತ್ತು ಮುಂದೆ ಹೇಳ್ಕೊಳಕ್ಕಾಗಲ್ವೇನೋ, ನನ್ನ ಪ್ರೀತಿ ಇಲ್ಲಿಗೆ ಮುಗ್ದೋಯ್ತಾ ಏನೋ ಎಂದು ತುಂಬ ನೊಂದ್ಕೊಂಡಿದ್ದೆ ದೇವ್ರೇ. ಆದರೆ ಮುತ್ತು ಜೊತೆ ಜೀವನ ಪೂರ್ತಿ ಇರೋ ಅವಕಾಶ ಕೊಡ್ತಿದೀಯಾ ದೇವ್ರೇ, thanks lot. ನನ್ನ ಪ್ರೀತಿ ಗೆಲ್ಲಬೇಕು ಅಂತ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡ್ತಿದ್ದಾರಲ್ಲ ಮೋಹನ್ ಅವರು, ನಿಜ ಗ್ರೇಟ್ ಅವರು. ಅವ್ರ ಮನಸ್ಸು ತುಂಬ ಒಳ್ಳೆಯದು ದೇವ್ರೇ, ಅವರಿಗೆ ಒಳ್ಳೆ ಹುಡುಗಿ ಸಿಗಲಿ ದೇವ್ರೇ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾ ಹಾಗೆ ಕುಳಿತುಕೊಂಡಳು ಸ್ವಾತಿ. ಮಗಳು ಖುಷಿಯಿಂದ ಇರುವುದನ್ನು ಗಮನಿಸಿದ ರಾಜಾರಾಮ್ ಅವರು ನನ್ನ ಮಗಳು ಯಾವಾಗಲೂ ಹೀಗೆ ಖುಷಿಯಿಂದ ಇರಲಿ ಎಂದು ಆಶಿಸುತ್ತಾ ತಮ್ಮ ಕೆಲಸದಲ್ಲಿ ತೊಡಗಿದರು. ಇತ್ತ ಸಿದ್ದು ಮೆಸೇಜ್ ಮಾಡುತ್ತಾ ಡ್ರೈವ್ ಮಾಡುತ್ತಿದ್ದ ಕಾರಣ ಕಾರ್ ಆಯ್ತಪ್ಪಿ ಮುಂದೆ ಬರುತ್ತಿದ್ದ ಬೈಕ್ ಒಂದಕ್ಕೆ ಗುದ್ದಿತು. ಒಂದು ಕ್ಷಣ ಎಲ್ಲರೂ ಗಾಬರಿಗೊಂಡ್ರು. ನೋಡಿದ್ರೆ ಕಾರಿನಲ್ಲಿದ್ದವರಿಗೆ ಏನೂ ಆಗಿರಲಿಲ್ಲ. ಆದರೆ ಕಾರ್ ಗುದ್ದಿದ ರಭಸಕ್ಕೆ ಬೈಕ್ ಸವಾರ ತುಂಬ ದೂರ ಹೋಗಿ ಬಿದ್ದಿದ್ದ. ಅದನ್ನು ನೋಡಿದ ಗಣೇಶ್ ಅವರು, ಹೋಗೋ ಸಿದ್ದು, ನೋಡೋಗು, ಆ ಹುಡುಗನಿಗೆ ಏನಾಯ್ತೋ ಏನೋ ಎಂದು ಗಾಬರಿಯಿಂದ ಹೇಳಿದರು. ಆಗ ಸಿದ್ದು ತುಂಬ ದೂರದಲ್ಲಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ ಹುಡುಗನ ಕಡೆಗೆ ಓಡೋಡಿ ಹೋಗಿ ನೋಡಿ ಆ ವ್ಯಕ್ತಿಯನ್ನು ನೋಡಿ ಎದ್ರಿ ಸುಮ್ಮನೆ ನಿಂತ್ಬಿಡ್ತಾನೆ. ಕಾರಿಂದ ಇಳಿದು ಎಲ್ಲರೂ ಆ ಹುಡುಗ ಬಿದ್ದಿದ್ದ ಸ್ಥಳಕ್ಕೆ ಬಂದರು. ಸಿದ್ದು ಸುಮ್ಮನೆ ನಿಂತಿರುವುದನ್ನ ನೋಡಿದ ಗಣೇಶ್ ಅವರು, ಏ ಏನೋ ನೋಡ್ತಿದೀಯಾ, ಬೇಗ ಬಾರೋ, ಇವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಎಂದರು. ಆಗ ಎಲ್ಲರೂ ಸೇರಿ ಆ ಹುಡುಗನನ್ನ ಕಾರ್ ಒಳಗಡೆ ಮಲಗಿಸಿದ್ರು.
ಡಾಕ್ಟರ್ ಆ ಹುಡುಗನನ್ನ ನೋಡಿ, ಇವರಿಗೆ ತುಂಬ ಏಟಾಗಿದೆ, ಇವರನ್ನ ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಿ ಎಂದು ನರ್ಸ್ಗೆ ಹೇಳಿದರು. ಸಾರಿ ಅಮ್ಮು, ನನ್ನಿಂದ ತುಂಬ ದೊಡ್ಡ ತಪ್ಪಾಗೋಯ್ತು ಎಂದು ಮನದಲ್ಲೇ ನೊಂದುಕೊಳ್ಳುತ್ತಾ ಕುಸಿದು ಕುಳಿತು ಬಿಟ್ಟನು ಸಿದ್ದು. ಅವನನ್ನು ನೋಡಿದ ಪವಿತ್ರ ಅವರು, ಏನೂ ಆಗಲ್ಲ ಕಣೋ ಸಿದ್ದು, ಆ ಹುಡುಗ ಬೇಗ ಹುಷಾರಾಗ್ತಾನೆ, ನೀ ಏನು ಹೆದರ್ಕೋಬೇಡ ಎಂದು ಸಿದ್ದುಗೆ ಸಮಾಧಾನ ಮಾಡುತ್ತಾ ಅವನ ಪಕ್ಕದಲ್ಲಿ ಬಂದು ಕುಳಿತರು. ಸಿದ್ದು ಹೆದರಿದ ಧ್ವನಿಯಲ್ಲಿ ತೊದಲುತ್ತಾ, ಅಮ್ಮ, ನಾನು ಆಕ್ಸಿಡೆಂಟ್ ಮಾಡಿದ್ದು ಬೇರೆ ಯಾರಿಗೂ ಅಲ್ಲಮ್ಮ, ಅದು ಅದು ಮುತ್ತುಗೆ ಎಂದು ಹೇಳಿ ಪವಿತ್ರ ಅವರನ್ನ ತಬ್ಬಿಕೊಂಡು ಜೋರಾಗಿ ಅಳಲು ಶುರು ಮಾಡಿದ ಸಿದ್ದು. ಇವನ ಮಾತು ಕೇಳಿದ ಎಲ್ಲರೂ ಒಂದು ಕ್ಷಣ ಏನೂ ತೋಚದೆ ಕಂಗಾಲಾಗ್ಬಿಟ್ರು. ಏನೋ ಹೇಳ್ತಿದೀಯ ಸಿದ್ದು, ಆ ಹುಡುಗನ ಮುಖನ ಸರಿಯಾಗಿ ನೋಡ್ದಾ ಏನು ಎಂದು ಗಣೇಶ್ ಅವರು ಗಾಬರಿಯಿಂದ ಕೇಳಿದರು. ಅದಕ್ಕೆ ಸಿದ್ದು ಹ್ಞೂ ಎಂಬಂತೆ ತಲೆ ಆಡಿಸಿದನು. ಮೋಹನ್ ಮತ್ತು ಅವರ ಅಪ್ಪ ಅಮ್ಮ ಮತ್ತು ಪವಿತ್ರ, ಗಣೇಶ್ ಎಲ್ಲರೂ ಮುತ್ತುಗೆ ಏನೂ ಆಗಲ್ಲ ಎಂದು ಸಮಾಧಾನ ಮಾಡಿದರು. ಆದರೆ ಎಲ್ರಿಗೂ ಮನದಲ್ಲಿ ಭಯವಿತ್ತು. ಇತ್ತ ರಾಜಾರಾಮ್ ಅವರು ಪದೇ ಪದೇ ಗಣೇಶ್ ಅವರಿಗೆ ಕಾಲ್ ಮಾಡ್ತಲೇ ಇದ್ರು. ತುಂಬ ಸಮಯದ ನಂತರ ಗಣೇಶ್ ಅವರು ಕಾಲ್ ರಿಸೀವ್ ಮಾಡಿ, ಬೇಗ ಸ್ವಾತಿನ ಕರ್ಕೊಂಡು ಅಪೋಲೋ ಆಸ್ಪತ್ರೆಗೆ ಬಂದ್ಬಿಡು ಎಂದರು ಗಣೇಶ್. ಏನು ಹೇಳ್ತಿದ್ದೀರಾ, ಆಸ್ಪತ್ರೆಗಾ? ಯಾರಿಗೆ ಏನಾಗಿದೆ ಎಂದು ಗಾಬರಿಯಿಂದ ಕೇಳಿದರು ರಾಜಾರಾಮ್. ನೀವೇನು ಟೆನ್ಷನ್ ಆಗಬೇಡಿ, ಇಲ್ಲಿಗೆ ಬೇಗ ಬನ್ನಿ ಎಂದು ಹೇಳಿ ರಾಜಾರಾಮ್ ಅವರ ಮಾತಿಗೂ ಕಾಯದೆ ಕಾಲ್ ಕಟ್ ಮಾಡಿದರು ಗಣೇಶ್. ಅಯ್ಯೋ, ಏನಾಗಿದೆಯೋ ಏನೋ, ಪವಿತ್ರ ಅವರು ಏನಾದರೂ ಮತ್ತೆ ಹುಷಾರ್ ತಪ್ಪಿದ್ರೋ ಏನೋ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಸ್ವಾತಿಯನ್ನು ಕರೆದು ಅವಳಿಗೆ ಎಲ್ಲ ವಿಷಯವನ್ನು ತಿಳಿಸಿ ಅವಳನ್ನು ಕರೆದುಕೊಂಡು ಅವಸರ ಅವಸರವಾಗಿ ಆಸ್ಪತ್ರೆಗೆ ನಡೆದರು ರಾಜಾರಾಮ್. ಪುಟ್ಟಿ ಮತ್ತು ಸಾಕ್ಷಿ ಇಬ್ಬರೇ ಮನೆಯಲ್ಲಿರುವುದನ್ನು ನೆನಪಿಸಿಕೊಂಡ ಗಣೇಶ್ ಅವರು ಸಾಕ್ಷಿಗೆ ಫೋನ್ ಮಾಡಿ, ಸಾಕ್ಷಿ, ಪುಟ್ಟಿನ ಕರ್ಕೊಂಡು ಬೇಗ ಅಪೋಲೋ ಆಸ್ಪತ್ರೆಗೆ ಬಂದ್ಬಿಡು ಎಂದರು. ಯಾಕೆ ಮಾಮ, ಏನಾಯಿತು ಎಂದು ಗಾಬರಿಯಿಂದ ಕೇಳಿದಳು ಸಾಕ್ಷಿ. ಏನಿಲ್ಲಮ್ಮ, ನಾನು ಸ್ವಲ್ಪ ಟೆನ್ಷನ್ನಲ್ಲಿದ್ದೀನಿ, ಬೇಗ ಬಂದ್ಬಿಡು ಎಂದು ಹೇಳಿ ಕಾಲ್ ಕಟ್ ಮಾಡಿದ್ರು ಗಣೇಶ್. ಆಸ್ಪತ್ರೆಗೆ ಬಂದ ರಾಜಾರಾಮ್ ಮತ್ತು ಸ್ವಾತಿ, ಇದೇನಿದು, ಎಲ್ಲರೂ ಇಲ್ಲೇ ಇದ್ದಾರೆ, ಪೊಲೀಸ್ ಬೇರೆ ಸಿದ್ದು ಜೊತೆ ಮಾತಾಡ್ತಿದ್ದಾರೆ ಎಂದು ಗಾಬರಿಯಿಂದ ಅವರನ್ನೇ ನೋಡುತ್ತಾ ನಿಂತು ಬಿಟ್ಟರು. ಇವರನ್ನು ನೋಡಿದ ಗಣೇಶ್ ಅವರು ಸ್ವಾತಿಗೆ ನಡೆದಿರೋ ಎಲ್ಲ ವಿಷಯ ಹೇಗೆ ತಿಳಿಸೋದು ಎಂದು ಚಿಂತೆಯಲ್ಲಿ ಮುಳುಗಿದರು ಗಣೇಶ್. ಅಂಕಲ್, ಏನಾಯ್ತು, ಪೊಲೀಸ್ ಯಾಕೆ ಸಿದ್ದು ಜೊತೆ ಮಾತಾಡ್ತಿದ್ದಾರೆ ಎಂದು ಗಾಬರಿಯಿಂದ ಕೇಳಿದಳು ಸ್ವಾತಿ. ಏನಿಲ್ಲಮ್ಮ, ಬರುವಾಗ ಒಂದು ಸಣ್ಣ ಆಕ್ಸಿಡೆಂಟ್ ಆಯಿತು, ಅದಕ್ಕೆ ಪೊಲೀಸ್ ಬಂದಿದ್ದಾರೆ ಎಂದರು ಗಣೇಶ್.
ಅದೇ ಸಮಯಕ್ಕೆ ಅಲ್ಲಿಗೆ ಸಾಕ್ಷಿ ಮತ್ತು ಪುಟ್ಟಿ ಕೂಡ ಬಂದರು. ಪೊಲೀಸರು ಎಲ್ಲ ವಿಚಾರಣೆಯನ್ನು ಮುಗಿಸಿ ಸ್ವಲ್ಪ ಮಾತಾಡೋದಿದೆ ಬನ್ನಿ ಎಂದು ಗಣೇಶ್ ಅವರನ್ನ ಕರೆದುಕೊಂಡು ಹೊರ ನಡೆದರು. ಇತ್ತ ಸ್ವಾತಿ ಸಿದ್ದು ಹತ್ತಿರ ಓಡಿ ಬಂದು, ಏನೋ ಆಯ್ತು ಸಿದ್ದು, ಆ ಹುಡುಗ ಹೇಗೋ ಇದ್ದಾನೆ ಎಂದು ಗಾಬರಿಯಿಂದ ಕೇಳಿದಳು ಸ್ವಾತಿ. ನನ್ನನ್ನು ಕ್ಷಮಿಸ್ಬಿಡು ಅಮ್ಮು, ನನ್ನಿಂದ ತುಂಬ ದೊಡ್ಡ ತಪ್ಪಾಗೋಯ್ತು ಎಂದು ಅಳಲು ಶುರು ಮಾಡಿದನು ಸಿದ್ದು. ನನಗ್ಯಾಕೋ ಸಾರಿ ಕೇಳ್ತಿದೀಯಾ, ಏನೋ ಆಗಿದೆ ನಿಂಗೆ ಎಂದು ಕೇಳಿದಳು. ಆಗ ಅಲ್ಲಿಗೆ ಬಂದ ಮೋಹನ್ ಅವರ ಅಪ್ಪ, ನೀ ಏನು ಹೆದರಬೇಡ ಸ್ವಾತಿ, ಅದು ನಾವು ಬರಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಯ್ತಮ್ಮ, ಅದು ನೀನು ಒಬ್ಬ ಪ್ರೀತಿಸ್ತಿರೋ ಹುಡುಗನ ಬೈಕ್ಗೆ ನಮ್ಮ ಕಾರ್ಗೆ ಆಕ್ಸಿಡೆಂಟ್ ಆಗಿದ್ದು, ಅದಕ್ಕೆ ಇವನು ಈ ಥರ ಮಾತಾಡ್ತಿದ್ದಾನೆ. ಮೋಹನ್ ಅವರ ಅಪ್ಪ ಹೇಳಿದ ಮಾತಿಗೆ ಸ್ವಾತಿ ನಿಂತಲ್ಲೇ ಕುಸಿದು ಹೋದಳು. ಎಲ್ಲರೂ ಅವಳಿಗೆ ಸಮಾಧಾನ ಮಾಡಿ ಒಂದೆಡೆ ಕರೆದುಕೊಂಡು ಕುಳಿತರು. ಇದನ್ನೆಲ್ಲ ನೋಡುತ್ತಿದ್ದ ರಾಜಾರಾಮ್ ಅವರಿಗೆ, ಇಲ್ಲಿ ಏನು ನಡೀತಿದೆ, ನನ್ನಮ್ಮು ಲವ್ ಮಾಡ್ತಿದ್ಲಾ, ಇದೆಲ್ಲ ಇವರಿಗೆ ಗೊತ್ತಾಯ್ತು ಎಂದು ಮನದಲ್ಲೇ ಸಾವಿರಾರು ಪ್ರಶ್ನೆಗಳು ಹುಟ್ಟಿದವು. ಇತ್ತ ಪೊಲೀಸರು ಗಣೇಶ್ ಅವರಿಗೆ, ನೀವೇನು ಚಿಂತೆ ಮಾಡಬೇಡಿ, ನಾವು ಆ ಹುಡುಗನ ಚೆಕ್ ಮಾಡಿರೋ ಡಾಕ್ಟರ್ ಹತ್ರ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ, ಆ ಹುಡುಗ ಡ್ರಿಂಕ್ ಮಾಡಿದ್ನಂತೆ, ಅದಕ್ಕೆ ನಿಮ್ಮ ಮಗನಿಗೆ ಏನೂ ಶಿಕ್ಷೆ ಆಗಲ್ಲ ಎಂದರು ಪೊಲೀಸ್. ಪೊಲೀಸ್ ಹೇಳಿದ ಮಾತಿಗೆ ನಿಟ್ಟುಸಿರು ಬಿಡುತ್ತಾ thank you sir ಎಂದು ಅಲ್ಲಿಂದ ಒಳ ಬಂದರು ಗಣೇಶ್. ಏನೂ ತಿಳಿಯದೆ ಕಂಗಾಲಾಗಿ ನಿಂತಿದ್ದ ರಾಜಾರಾಮ್ ಅವರನ್ನ ನೋಡಿದ ಸಿದ್ದು, ಅಂಕಲ್ ಟೆನ್ಷನ್ ಆಗಬೇಡಿ, ಆಮೇಲೆ ನಾನು ಏನು ನಡೀತು ಅಂತ ಹೇಳ್ತೀನಿ ಅಂದನು ಸಿದ್ದು. ಅದೇನು ಅಂತ ಇವಾಗಲೇ ಹೇಳು ಸಿದ್ದು, ಅಮ್ಮು ನೋಡಿದ್ರೆ ಅಷ್ಟೊಂದು ಅಳ್ತಿದ್ದಾಳೆ ಎಂದು ತುಂಬ ಭಯದಲ್ಲೇ ಕೇಳಿದರು ರಾಜಾರಾಮ್. ಆಗ ಸಿದ್ದು ಸ್ವಾತಿ ಮುತ್ತುವನ್ನ ಪ್ರೀತಿಸ್ತಿದ್ದ ವಿಷಯದಿಂದ ಹಿಡಿದು ಮೋಹನ್ ಮತ್ತು ಸ್ವಾತಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಬೇಕು ಎಂದು ಮನೆಯವರೆಲ್ಲ ತೀರ್ಮಾನಿಸಿದ ವಿಷಯದವರೆಗೂ ಎಲ್ಲವನ್ನು ತಿಳಿಸಿ ಹೇಳಿದನು ಸಿದ್ದು. ಇದನ್ನೆಲ್ಲ ಕೇಳಿದ ರಾಜಾರಾಮ್ ಅವರು ಸೀದಾ ಸ್ವಾತಿ ಹತ್ತಿರ ಹೋಗಿ, ಅಮ್ಮು ಎಂಥ ಕೆಲಸ ಮಾಡಿದೆ ಕಣಮ್ಮ, ಅಮ್ಮು ಎಂಥ ಕೆಲಸ ಮಾಡಿದೆ, ನನ್ನ ಮುಂದೆ ಎಲ್ಲ ಹೇಳ್ಕೊಬೋದಿತ್ತಲ್ವಾ ಎಂದು ಮಗಳ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರಿಟ್ಟರು ರಾಜಾರಾಮ್. ಪಪ್ಪ ಸಾರಿ ಪಪ್ಪ, ನನಗೆ ನಿಮ್ಮನ್ನು ಒಬ್ಬರನ್ನೇ ಬಿಟ್ಟು ಮುತ್ತುನ ಮದುವೆ ಆಗಿ ಹೋಗೋಕ್ಕೆ ಇಷ್ಟ ಇರಲಿಲ್ಲ ಪಪ್ಪ, ಅದಕ್ಕೆ ನಾನು ಲವ್ ಮಾಡ್ತಿರೋ ವಿಷಯ ಮುತ್ತುಗೂ ಕೂಡ ಹೇಳಿರಲಿಲ್ಲ ಪಪ್ಪ ಎಂದು ಜೋರಾಗಿ ಅಳಲು ಶುರು ಮಾಡಿದಳು ಸ್ವಾತಿ. ಆಗ ಅಲ್ಲಿಗೆ ಬಂದ ಗಣೇಶ್ ಮತ್ತು ಪವಿತ್ರ ಅವರು, ಏನೂ ಆಗಲ್ಲ ಸ್ವಾತಿ, ಹೆದರಬೇಡ, ಮುತ್ತು ಜೊತೆ ನಿನ್ನ ಮದುವೆ ಮಾಡ್ತೀವಿ ಎಂದರು. ಅದಕ್ಕೆ ರಾಜಾರಾಮ್ ಅವರು, ಹೌದು ಅಮ್ಮು, ನೀನು ಅಳಬೇಡ, ನಿನ್ನ ಖುಷಿನೇ ನಮ್ಮೆಲ್ಲರ ಖುಷಿ ಎಂದು ಹೇಳಿ ಮಗಳನ್ನು ತಬ್ಬಿ ಜೋರಾಗಿ ಅತ್ತರು. ತಂದೆಯ ಮಾತಿಗೆ ಸ್ವಾತಿ ಕೂಡ ಜೋರಾಗಿ ಅತ್ತಳು. ಇದನ್ನೆಲ್ಲ ಅಲ್ಲೇ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಸಾಕ್ಷಿ, ಅಯ್ಯೋ ಇದೇನಿದು, ನಾನು ಸ್ವಾತಿ ಮತ್ತು ಸಿದ್ದು ಬಗ್ಗೆ ಎಷ್ಟೊಂದು ತಪ್ಪು ತಿಳ್ಕೊಂಡಿದ್ದೆ, ಸ್ವಾತಿ ಮುತ್ತು ಅನ್ನೋರನ್ನ ಲವ್ ಮಾಡ್ತಿದ್ಲಾ ಅಂದರೆ ಅವತ್ತು ನಾನು ಕೇಳಿಸ್ಕೊಂಡಿದ್ದೇನು ಎಂದು ಒಂದು ಕ್ಷಣ ಅವತ್ತಿನ ಘಟನೆಯನ್ನು ನೆನಪಿಸಿಕೊಂಡ ಸಾಕ್ಷಿ, ನಾನು ಪೂರ್ತಿ ಮಾತನ್ನ ಕೇಳಿಸ್ಕೊಂಡಿಲ್ಲ ಅಲ್ವಾ, ಅದಕ್ಕೆ ನಾನು ಏನೇನೋ ತಿಳ್ಕೊಂಡಿದ್ದೀನಿ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ, ಛೇ, ನಾನು ಸರಿಯಾಗಿ ತಿಳ್ಕೊಳ್ದೆ ಸ್ವಾತಿ ಮತ್ತು ಸಿದ್ದು ಬಗ್ಗೆ ತಪ್ಪು ತಿಳ್ಕೊಂಡೆ ಎಂದು ಮನದಲ್ಲೇ ಅಂದುಕೊಂಡಳು ಸಾಕ್ಷಿ. ಮುತ್ತು ಡ್ರಿಂಕ್ ಮಾಡಿದ್ದ ಅಂದರೆ ಸ್ವಾತಿ ಮನಸ್ಸಿಗೆ ನೋವಾಗಬಹುದು ಎಂದು ಮನದಲ್ಲೇ ಯೋಚಿಸಿದ ಗಣೇಶ್ ಅವರು, ಎಲ್ಲರೂ ಕೇಳಿ ಇಲ್ಲಿ, ಪೊಲೀಸ್ ನನಗೆ ಗೊತ್ತಿರೋರೇ ಇದ್ರು, ಅದಕ್ಕೆ ಸಿದ್ದುಗೆ ಏನು ಶಿಕ್ಷೆ ಆಗಲ್ವಂತೆ. ಏನಾದರೂ ಮುತ್ತು ಅಥವಾ ಮುತ್ತು ಕಡೆಯವರು ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅವಾಗ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು ಎಂದು ಎಲ್ಲರ ಮುಂದೆ ಹೇಳಿದರು ಗಣೇಶ್ ಅವರು. ಮುತ್ತು ಕಂಪ್ಲೇಂಟ್ ಏನು ಕೊಡಲ್ಲ ಬಿಡು ಎಂದು ಎಲ್ಲರೂ ಮನದಲ್ಲೇ ಅಂದುಕೊಂಡು ಸ್ವಲ್ಪ ಸಮಾಧಾನಗೊಂಡರು. ಆ ಸಮಯಕ್ಕೆ ಅಲ್ಲಿಗೆ ಬಂದ ಡಾಕ್ಟರ್, ಪೇಷಂಟ್ ಕಡೆಯವರು ಯಾರಾದರೂ ಒಬ್ಬರು ಬನ್ನಿ ಎಂದು ಒಳಗೆ ನಡೆದರು. ಅವರ ಹಿಂದೆಯೇ ಗಣೇಶ್ ಮತ್ತು ರಾಜಾರಾವ್ ಕೂಡ ಒಳಗೆ ಹೋದರು. ನೋಡಿ, ಪೇಷಂಟ್ ಮೊದಲೇ ತುಂಬ ಡ್ರಿಂಕ್ಸ್ ಮಾಡಿದ್ರು, ಅಷ್ಟೇ ಅಲ್ಲದೆ ಅವರಿಗೆ ಆಕ್ಸಿಡೆಂಟ್ ಆದಾಗ ತಲೆಗೆ ತುಂಬ ಪೆಟ್ಟಾಗಿದೆ, ಅಷ್ಟೇ ಅಲ್ಲ ಬ್ಲಡ್ ಕೂಡ ತುಂಬ ಹೋಗಿದೆ, ಅದಕ್ಕೆ ಎಂದು ಸುಮ್ಮನೆ ಕುಳಿತರು ಡಾಕ್ಟರ್. ಅದಕ್ಕೆ ಏನಾಯಿತು ಡಾಕ್ಟರ್ ಎಂದು ಗಾಬರಿಯಿಂದ ಕೇಳಿದರು ಗಣೇಶ್. ಸಾರಿ ಸರ್, ನೋಡಿ ನಾವು ಪೇಷಂಟ್ನ ಉಳಿಸ್ಕೊಳ್ಳೋಕ್ಕೆ ಆಗಲ್ಲ, ಏನಾದರೂ ಇದ್ದರೆ ಇವಾಗಲೇ ಹೋಗಿ ಮಾತಾಡಿ, ಅವರು ಇನ್ನು ಅರ್ಧ ಗಂಟೆ ಅಷ್ಟೇ ಬದುಕೋದು ಎಂದರು ಡಾಕ್ಟರ್. ಅವರು ಹೇಳಿದ ಮಾತಿಗೆ ಒಂದು ಕ್ಷಣ ಏನೂ ಮಾತಾಡಬೇಕು ಎಂದು ತೋಚದೆ ಕಂಗಾಲಾಗಿ ಸುಮ್ಮನೆ ಕುಳಿತುಬಿಟ್ರು ರಾಜಾರಾಮ್ ಮತ್ತು ಗಣೇಶ್. ನಿಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ, ಬೇಗ ಹೋಗಿ ಎಂಬ ಡಾಕ್ಟರ್ ಮಾತಿಗೆ ಹ್ಞೂ ಎನ್ನುತ್ತಾ ಇಬ್ಬರು ಅಲ್ಲಿಂದ ಹೊರಟರು. ಇವರು ಬರುವ ದಾರಿಯನ್ನೇ ಕಾಯುತ್ತಿದ್ದ ಎಲ್ಲರೂ ಇವರು ಹೊರಗೆ ಬಂದೊಡನೆಯೇ ಏನಾಯಿತು ಡಾಕ್ಟರ್ ಏನಂತ ಹೇಳಿದ್ರು ಎಂದು ಎಲ್ಲರೂ ಒಂದೇ ಸಮನೆ ಪ್ರಶ್ನೆಗಳನ್ನು ಕೇಳತೊಡಗಿದರು. ರಾಜಾರಾವ್ ಅವರು ಏನೂ ಮಾತಾಡದೆ ಅಲ್ಲೇ ಇದ್ದ ಚೇರಿನ ಮೇಲೆ ಹೋಗಿ ಕುಳಿತರು. ಇತ್ತ ಗಣೇಶ್ ಅವರು ಹೇಗೆ ಇವರಿಗೆಲ್ಲ ಇರುವ ವಿಷಯ ತಿಳಿಸುವುದು ಎಂದು ಯೋಚಿಸುತ್ತಾ ನಿಂತರು. ಹೇಗೋ ಧೈರ್ಯ ಮಾಡಿ ಇರುವ ವಿಷಯವನ್ನು ಎಲ್ಲರಿಗೂ ಹೇಳಿದರು ಗಣೇಶ್. ಗಣೇಶ್ ಅವರು ಹೇಳಿದ ಮಾತನ್ನು ಕೇಳಿದ ಸ್ವಾತಿ ಒಮ್ಮೆಲೆ ಶಾಕ್ ಆಗಿ ತಲೆ ತಿರುಗಿ ಅಲ್ಲೇ ಬಿದ್ದು ಬಿಟ್ಲು. ಎಲ್ಲರೂ ಅವಳಿಗೆ ಹೇಗೋ ಎಚ್ಚರ ಮಾಡಿ ಅವಳಿಗೆ ಸಮಾಧಾನ ಮಾಡಿ ಮುತ್ತು ಇರುವ ವಾರ್ಡ್ಗೆ ಕಳಿಸಿದರು. ಬೆಡ್ ಮೇಲೆ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಮುತ್ತುವನ್ನು ನೋಡಿದ ಸ್ವಾತಿ ಅವನ ಕೈ ಹಿಡಿದು ಜೋರಾಗಿ ಅಳಲು ಶುರು ಮಾಡಿದಳು. ಇವಳನ್ನು ನೋಡಿದ ಮುತ್ತು ತೊದಲುತ್ತಾ I love you Swati ಎಂದನು. I love you two ಕಣೋ ಮುತ್ತು ಎಂದು ಅವನ ಹಣೆಗೆ ಮುತ್ತಿಟ್ಟಳು ಸ್ವಾತಿ. ಸಂಕಟದಲ್ಲಿ ನರಳುತ್ತಿದ್ದ ಜೀವಕ್ಕೆ ಅಷ್ಟೇ ಸಾಕಿತ್ತೇನೋ ಅಲ್ಲಿಗೆ ಕೊನೆ ಉಸಿರೆಳೆದನು ಮುತ್ತು. ಅದನ್ನು ಅರಿತ ಸ್ವಾತಿ ಮುತ್ತುವಿನ ಕೈ ಹಿಡಿದು ಜೋರಾಗಿ ಅಳಲು ಶುರು ಮಾಡಿದಳು. ಆಗ ಅಲ್ಲಿಗೆ ಬಂದ ನರ್ಸ್ ಸ್ವಾತಿಯನ್ನು ಕರೆದುಕೊಂಡು ಹೊರಬಂದರು. ಅಲ್ಲೇ ಇದ್ದ ರಾಜಾರಾವ್ ಅವರನ್ನ ತಬ್ಬಿಕೊಂಡು ಜೋರಾಗಿ ಅಳಲು ಶುರು ಮಾಡಿದಳು. ಬೇಡ ಅಮ್ಮು, ಇಷ್ಟೊಂದು ನೋವು ಮಾಡ್ಕೋಬೇಡ, ನನಗೆ ನೋಡೋಕ್ಕಾಗಲ್ಲ ಅಮ್ಮು, ಪ್ಲೀಸ್ ಮಗಳೇ ಸಮಾಧಾನ ಮಾಡ್ಕೋ ಎಂದು ಅವರು ಕೂಡ ಅಳಲು ಶುರು ಮಾಡಿದರು. ಅಲ್ಲೇ ಇದ್ದ ಸಿದ್ದು ಸ್ವಾತಿ ಹತ್ತಿರ ಬಂದು, ಸಾರಿ ಕಣೆ ಅಮ್ಮು, ನನ್ನಿಂದ ತುಂಬ ದೊಡ್ಡ ತಪ್ಪಾಗೋಯ್ತು, ನಿನ್ನ ನೋವಿಗೆ ನಾನೇ ಕಾರಣ ಕಣೆ, ಕ್ಷಮಿಸು ಅಂತ ಕೇಳೋಕ್ಕೂ ಯೋಗ್ಯತೆ ಇಲ್ಲ ನನಗೆ ಎಂದು ಅವಳ ಕೈ ಹಿಡಿದು ಜೋರಾಗಿ ಅಳಲು ಶುರು ಮಾಡಿದ ಸಿದ್ದು. ಬಿಕ್ಕಿ ಬಿಕ್ಕಿ ಅಳುತ್ತಾ ಸ್ವಾತಿ, ಇದರಲ್ಲಿ ನಿಂದೇನು ತಪ್ಪಿಲ್ಲ ಕಣೋ, ಆ ದೇವರಿಗೆ ನಾವಿಬ್ರು ಸೇರೋದು ಇಷ್ಟ ಇರಲಿಲ್ಲ ಅನ್ಸುತ್ತೆ. ನನಗೆ ಎಲ್ಲ ವಿಷಯದಲ್ಲೂ ದೇವರು ಮೋಸ ಮಾಡ್ದ ಕಣೋ. ಪ್ರತಿ ಕ್ಷಣ ಮಮ್ಮಿ ಮಮ್ಮಿ ಅಂತ ಮಮ್ಮಿ ಸೆರಗಿಡ್ಕೊಂಡು ಓಡಾಡ್ತಿದ್ದೆ. ನನ್ನ ಪ್ರತಿ ನೋವು ನಲಿವನ್ನ ಅವಳ ಮುಂದೆ ಹೇಳ್ಕೊತಿದ್ದೆ. ಆ ಪ್ರೀತಿ, ಸಂತೋಷ, ನೆಮ್ಮದಿ ನನಗೆ ಸಿಗಬಾರ್ದು ಅಂತ ನನ್ನ ಮಮ್ಮಿನ ನನ್ನಿಂದ ದೂರ ಮಾಡ್ದ. ಇವಾಗ ನೋಡು, ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಮುತ್ತು ನನ್ನ ಮುಂದೆನೇ ಕಣ್ಮುಚ್ಚೋ ಹಾಗೆ ಮಾಡ್ದ. ಯಾಕೋ ಸಿದ್ದು ನನಗೆ ಹೀಗೆಲ್ಲ ಆಗುತ್ತೆ, ನಾನು ಏನು ತಪ್ಪು ಮಾಡಿದ್ದೀನಿ ಎಂದು ಇನ್ನೂ ಜೋರಾಗಿ ಅಳಲು ಶುರು ಮಾಡಿದಳು ಸ್ವಾತಿ. ನೀನೇನು ತಪ್ಪು ಮಾಡಿಲ್ಲ ಅಮ್ಮು, ಅಳ್ಬೇಡ ಕಣೆ ಪ್ಲೀಸ್ ಎಂದನು ಸಿದ್ದು. ಎಲ್ಲರೂ ಸ್ವಾತಿಗೆ ಸಾಧ್ಯವಾದಷ್ಟು ಸಮಾಧಾನ ಮಾಡಲು ಪ್ರಯತ್ನಿಸಿದರು. ಆದರೆ ಸ್ವಾತಿಯ ನೋವು, ಅಳು, ಆಕ್ರಂದನ ಮುಗಿಲು ಮುಟ್ಟಿತ್ತು. ಬಹಳ ದಿನಗಳ ನಂತರ ಸುಮ್ಮನೆ ಯೋಚಿಸುತ್ತಾ ಕುಳಿತಿದ್ದ ಸಿದ್ದುವಿನ ಹತ್ತಿರ ಬಂದ ಸಾಕ್ಷಿ, ಏನ್ ಸಿದ್ದು, ಮನೇಲೇ ಮಾತಾಡ್ಬೋದಿತ್ತಲ್ಲ, ಇಲ್ಲಿಗೆ ಯಾಕೆ ಕರ್ದೆ ಎಂದಳು ಸಾಕ್ಷಿ. ಮುತ್ತು ತೀರ್ಹೋದ್ಮೇಲೆ ನೀನು ಯಾಕೆ ತಿರ್ಗಾ ಊರಿಗೋದೆ, ಮತ್ತು ಇವಾಗ ಯಾಕೆ ವಾಪಸ್ ಬಂದೆ ನಂಗೆ ಗೊತ್ತಿಲ್ಲ ಕಣೆ. ಆದರೆ ನೀವು ಹೋದ್ಮೇಲೆ ಏನೆಲ್ಲ ಆಯಿತು ಗೊತ್ತಾ? ಮುತ್ತು ತೀರ್ಹೋದ ಅಂತ ಸ್ವಾತಿ ಅವನ ನೆನಪಲ್ಲೇ ಮಾನಸಿಕವಾಗಿ ಕುಗ್ಗಿ ಹೋದಳು ಕಣೆ. ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ನಗ್ತಿರ್ಲಿಲ್ಲ, ಯಾವಾಗಲೂ ಸುಮ್ಮನೆ ಕೂತಿರ್ತಿದ್ಲು. ಅಮ್ಮುಗೆ ಬಂದಿರೋ ಪರಿಸ್ಥಿತಿನ ನೋಡಿ ರಾಜಾರಾಮ್ ಅಂಕಲ್ ಕೊರ್ಗಿ ಕೊರ್ಗಿ ಮೂರು ತಿಂಗಳಿಂದೆ ತೀರ್ಹೋದ್ರು ಕಣೆ ಎಂದನು. ಅಯ್ಯೋ ಹೌದೇನೋ, ಇಷ್ಟೆಲ್ಲ ಆಯ್ತಾ? ಮತ್ತಿವಾಗ ಸ್ವಾತಿ ಹೇಗಿದ್ದಾಳೆ, ಎಲ್ಲಿದ್ದಾಳೆ ಎಂದು ಕೇಳಿದಳು ಸಾಕ್ಷಿ. ಇವಾಗ ಸ್ವಲ್ಪ ಸುಧಾರಿಸ್ತಿದ್ದಾಳೆ ಕಣೆ. ಅಂಕಲ್ನು ಹೋದ್ಮೇಲೆ ಸ್ವಾತಿ ನೋಡ್ಕೊಳ್ಳೋಕೆ ಯಾರೂ ಇರಲಿಲ್ಲ, ಅದಕ್ಕೆ ಅಪ್ಪ ಅಮ್ಮ ಜೊತೆ ಮಾತಾಡಿ ನಮ್ಮನೆಗೆ ಕರ್ಕೊಂಡು ಬಂದೆ ಕಣೆ. ಹೌದೇನೋ, ತುಂಬ ಒಳ್ಳೆ ಕೆಲಸನೇ ಮಾಡಿದೀಯಾ ಎಂದು ಖುಷಿ ಪಟ್ಟಳು ಸಾಕ್ಷಿ. ಸ್ವಾತಿ ಜೀವನ ಈಗಾಗೋದಕ್ಕೆ ನಾನೇ ಕಾರಣ, ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಕಣೆ, ಆದರೆ ನೀನು ಒಪ್ಕೋಬೇಕು ಅಷ್ಟೇ ಕಣೆ ಎಂದನು ಸಿದ್ದು. ಆಯಿತು ಕಣೋ, ಹೇಳು ಏನದು ಎಂದಳು ಸಾಕ್ಷಿ. ಸ್ವಾತಿನ ಜೀವನ ಪೂರ್ತಿ ನಾನೇ ನೋಡ್ಕೋಬೇಕು ಅಂದ್ಕೊಂಡಿದ್ದೀನಿ ಕಣೆ. ನನ್ನ ಅಮ್ಮು ಜೀವನ ಹಾಳು ಮಾಡಿದ್ದೀನಿ, ಇವಾಗ ನಿನ್ನ ಮದುವೆ ಆಗಿ ಸುಖವಾಗಿ ಜೀವನ ಮಾಡೋಕೆ ನನ್ನ ಮನಸ್ಸು ಒಪ್ತಿಲ್ಲ ಕಣೆ, ಅದಕ್ಕೆ ನನ್ನ ನಿನ್ನ ಮದುವೆ ವಿಷಯನ ಮರ್ತ್ಬಿಡು ಎಂದನು ಸಿದ್ದು. ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದ ಸಾಕ್ಷಿ, ಆಯ್ತು ಕಣೋ, ನೀನು ತಗೊಂಡಿರೋ ನಿರ್ಧಾರ ಸರಿಯಾಗಿಯೇ ಇದೆ ಕಣೋ. ಸ್ವಾತಿ ಈ ಪರಿಸ್ಥಿತಿಯಲ್ಲಿ ಇರುವಾಗ ನಾವು ಹೇಗೆ ಖುಷಿಯಾಗಿರೋಕೆ ಆಗುತ್ತೆ? ಆಯ್ತು, ಸ್ವಾತಿನ ಚೆನ್ನಾಗಿ ನೋಡ್ಕೋ, ನಾ ಇನ್ನು ಹೊರಡ್ತೀನಿ ಎಂದಳು ಸಾಕ್ಷಿ.
ಸಾರಿ ಸಾಕ್ಷಿ, ನನ್ನಿಂದ ನಿನಗೂ ನೋವು ಎಂದನು ಸಿದ್ದು. ಇರ್ಲಿ ಸಿದ್ದು, ನಿಂದೇನು ತಪ್ಪಿಲ್ಲ, ಪರಿಸ್ಥಿತಿ ಆಗಿದೆ ಎಂದು ಹೇಳಿ ನಾ ಹೊರಡ್ತೀನಿ ಎಂದು ಅಳುತ್ತಾ ಅಲ್ಲಿಂದ ಹೊರಟಳು ಸಾಕ್ಷಿ. ಅವಳು ಹೋದ ದಾರಿಯನ್ನೇ ನೋಡುತ್ತಾ ಸಾರಿ ಕಣೆ ಸಾಕ್ಷಿ, ನನ್ನಿಂದ ನಿನಗೂ ನೋವು ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡು ಮನೆ ಕಡೆ ನಡೆದನು ಸಿದ್ದು. ಹೆತ್ತ ತಾಯಿ, ತಂದೆ, ಪ್ರೀತಿಸಿದ ಹುಡುಗ ಎಲ್ಲರನ್ನೂ ಕಳೆದುಕೊಂಡ ಸ್ವಾತಿ ಅನಾಥೆಯಾದಳು. ಅವಳಿಗೆ ಆಸರೆಯಾಗಿ ಸಿದ್ದು ನಿಂತನು. ಹೀಗೆ ಸಿದ್ದು ಮತ್ತು ಸ್ವಾತಿ ಜೀವನ ಸಾಗಿತ್ತು. ಸ್ವಾತಿ ಜೀವನದಲ್ಲಿ ಪ್ರೀತಿ ಸತ್ತಿತು, ಸ್ನೇಹ ಗೆದ್ದಿತು. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.